Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ, ನೀವು ಯಾವತ್ತೂ ನೋಡೇ ಇರಲ್ಲ ಆ ಥರ ಚಟ್ನಿ ಒಂದು ಮಾಡ್ತಾಯಿದ್ದೀನಿ ಡಿಫ್ರೆಂಟಾಗಿ. ಯಾವಾಗಲೂ ತೆಂಗಿನಕಾಯಿ ಚಟ್ನಿ, ಪುದೀನ ಚಟ್ನಿ, ಈ ಥರ ಟೊಮೆಟೊ ಚಟ್ನಿ ಈ ಥರ ಎಲ್ಲ ನೋಡಿರ್ತೀರ. ಸೊ ನೀವು ಈ ಥರ ಡಿಫ್ರೆಂಟಾಗಿ ಚಟ್ನಿ ಒಂದ್ಸಲಿ ಮಾಡ್ಕೊಂಡು ನೋಡಿ, ಮತ್ತೆ ಮತ್ತೆ ಮಾಡ್ತಾ ಇರ್ತೀರ. ಸೊ ಡಿಫ್ರೆಂಟಾಗಿ ಎರಡು ರೀತಿ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ, ತುಂಬ ಅದ್ಭುತವಾಗಿರುತ್ತೆ. ಸೊ ನಿಮ್ಮ ಮನೇಲಿ ಕೂಡ ಟ್ರೈ ಮಾಡ್ಕೊಳ್ಳಿ. ಓಕೆ, ನೋಡೋಣ ಈಗ. ಹಾಗೆ ಫ್ರೆಂಡ್ಸ್, ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಮೊದಲನೇದಾಗಿ ನಾನು ಇವತ್ತು ಚಟ್ನಿಗೆ ಡಿಫ್ರೆಂಟಾಗಿ ಎರಡು ಏನು ಅಂದರೆ beetroot beetroot chutney first one. Okay, first one beetroot chutney ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಸೊ ಫಸ್ಟ್ ನಾವು ಮೊದಲನೇದಾಗಿ ನೋಡಿ, ನೀಟಾಗಿ ಸಿಪ್ಪೆ ಎಲ್ಲ ತೆಕ್ಕೊಳ್ಳಿ. ಈ ಥರ ನೋಡಿ, ಸಿಪ್ಪೆ ತೆಗೆದಾಗಿದೆ. ಇದನ್ನು ನಾವು ತುರ್ಕೋಬೇಕಾಗತ್ತೆ, ಇಲ್ಲಾಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರು ಸಾಕು. ಈಗ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ನಿಮ್ಗೆ ಅತಿ ತುಂಬ ಚಿಕ್ಕದು ಮಾಡೋಕ್ಕೆ ಬರುತ್ತೆ ನಂಗಿದ್ರೆ ನೀವು ತುಂಬ ಚಿಕ್ಕ ಚಿಕ್ಕದಾಗೂ ಮಾಡ್ಕೊಳ್ಳಿ. ನಾನು ಇಲ್ಲಿ ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಕೇರಳದಲ್ಲೆಲ್ಲ ಇದ್ದಾರಲ್ಲ, ಸೊ ಅವರೆಲ್ಲ ಶಾರ್ಪ್ ಇಟ್ಕೊಂಡು ಹಾಗೆ ಚಿಕ್ಕದಾಗಿ ಹೆಚ್ಚಿಬಿಡ್ತಾರೆ. ಎಷ್ಟು ಚೆನ್ನಾಗಿ ಎಷ್ಟು ನೈಸಾಗಿ ಹೆಚ್ಚುತ್ತಾರೆ ಅಂದರೆ ಅಷ್ಟು ನೈಸಾಗಿರುತ್ತೆ. ಸೊ ನಮ್ಗೆ ಅಷ್ಟು ಚಿಕ್ಕದಾಗೆಲ್ಲ ಬರಲ್ಲ. ಸೊ ಮೀಡಿಯಮಾಗಿ ಹೆಚ್ಚುತ್ತಾ ಇದ್ದೀನಿ ನಾನು ಒಂದು ಸ್ವಲ್ಪ. ಸೊ ಈ ಥರ ಎಲ್ಲ ಹೆಚ್ಕೋಬೇಕಾಗತ್ತೆ. ನೋಡಿ, ಇವಾಗ ಬೀಟ್ರೂಟ್ ಕಟ್ ಮಾಡ್ಕೊಂಡಾಗಿದೆ. ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡ್ಬಿಡೋಣ. ಸೊ ನಾವು ಈ ಥರ ಡಿಫ್ರೆಂಟಾಗಿ ಚಟ್ನಿಗಳು ಮಾಡ್ಕೊಳ್ಳೋದ್ರಿಂದ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಹಾಗೆ ಸ್ವಲ್ಪ ವೆರೈಟೀಸ್ ಕೂಡ ಇರುತ್ತೆ ನಮಗೆ. ಹತ್ತೇ ಹತ್ತು ನಿಮಿಷದಲ್ಲಿ ಎರಡು ರೀತಿ ಚಟ್ನಿ ಮಾಡ್ಕೋಬೋದು ಫಾಸ್ಟಾಗಿ. ಓಕೆ ಫ್ರೆಂಡ್ಸ್, ನಾನು ಇವಾಗ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಸೊ ಕರೆಂಟ್ ಹೋಗಿದೆ ನಮ್ಮ ಮನೇಲಿ. ಸೊ ಆನ್ ಮಾಡ್ಕೊಂಡಿದ್ದೀನಿ ಇವಾಗ. ನೋಡಿ, ಸ್ವಲ್ಪ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಸ್ಪೂನಷ್ಟು ಅಥವಾ ಒಂದು ಸ್ಪೂನಷ್ಟು ಜೀರಿಗೆ. ನೀವು ಡ್ರೈ ಆಗಾದರೂ ಫ್ರೈ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಆಯಿಲ್ನ ಸೇರಿಸಿ ಒಂದು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಆಯಿಲ್ನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ನಮಗೆ ಈ ಬೀಟ್ರೋಟಿಂದ ಜ್ಯೂಸ್ಗಳು ಮಾಡಿಕೊಂಡು ಮಾರ್ನಿಂಗ್ ಎಲ್ಲ ಕುಡಿತಾರೆ, ತುಂಬ ಒಳ್ಳೆಯದು ಹೆಲ್ತ್ಗೆ. ಸೊ ಮಾರ್ನಿಂಗಲ್ಲೆಲ್ಲ ಕೆಲವು ಮಕ್ಕಳೆಲ್ಲ ಕುಡಿಯೋದ್ರಿಂದ ಸೊ ಬೀಟ್ರೋಟ್ ಸೇರಿಸಿದ್ದೀನಿ. ಸೊ ಇದನ್ನು ಕೂಡ ನಾವು ಸ್ವಲ್ಪ ಒಂದೆರಡು ನಿಮಿಷ ಅಷ್ಟೇ ಬಾಡಿಸ್ಕೋಬೇಕಾಗತ್ತೆ. ಸೊ ಈ ರೀತಿ ಚಟ್ನಿ ಆ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೀಟ್ರೋಟ್ ಇಡ್ಲಿ ಕೂಡ ಬರುತ್ತೆ. ಸೊ ಇಡ್ಲಿ ಕೂಡ ಮಾಡೋಣ ಒಂದಿನ. ಒಂದೆರಡು ನಿಮಿಷ ಹೀಗೆ ಬಾಯ್ಲ್ ಆಗಲಿ. ಐದೇ ಐದು ನಿಮಿಷಕ್ಕೇ ಒಂದು ಚಟ್ನಿ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಇದಕ್ಕೆ ನಾವು ಒಂದು ಸ್ವಲ್ಪ ತೆಂಗಿನಕಾಯಿ ಸೇರಿಸ್ಕೊಂಡಿದ್ದೀನಿ, ಜಾಸ್ತಿ ಏನು ಬೇಡ, ಸ್ವಲ್ಪ ಮಾತ್ರ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಒಂದು ಐದು ನಿಮಿಷ ಅಷ್ಟೇ. ಒಂದು ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಅಷ್ಟೇ, ಜಾಸ್ತಿ ಏನು ಬೇಡ.
ಇದಕ್ಕೆ ನಿಮ್ಮ ಹತ್ರ ಬ್ಲ್ಯಾಕ್ ಸಾಲ್ಟ್ ಇದ್ದರೆ ಬ್ಲ್ಯಾಕ್ ಸಾಲ್ಟ್ ಸೇರಿಸ್ಕೊಳ್ಳಿ. ನನ್ನ ಹತ್ರ ಬ್ಲ್ಯಾಕ್ ಸಾಲ್ಟು ಇಲ್ಲ, ಸೊ ಹಾಗಾಗಿ ನಾನು ನಾರ್ಮಲ್ ಸಾಲ್ಟೇ ಯೂಸ್ ಮಾಡ್ತೀನಿ. ಈಗ ಒಂದು ಐದು ನಿಮಿಷ ಆಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ನಾವೀಗ ತಣ್ಣಗೆ ಬಿಟ್ಕೊಳ್ಳೋಣ ಅಷ್ಟೇ, ಎರಡೇ ನಿಮಿಷ ಅಷ್ಟೇ ಫ್ರೆಂಡ್ಸ್ ಅದನ್ನು ಹುರಿಬೇಕಾಗಿರೋದು. ನೋಡಿ, ಹಾಗೆ ಸ್ವಲ್ಪ ಪುದೀನ ಕೂಡ ಸೇರಿಸ್ಕೊಳ್ಳಿ, ಒಂದು ಅರ್ಧ ಹಿಡಿಯಷ್ಟು. ಸ್ವಲ್ಪ ಮಿಕ್ಸ್ ಮಾಡಿ. ಇದಕ್ಕೆ ಇದಕ್ಕೆ ನಾವು ಒಂದು ಅರ್ಧ ಲೆಮನ್ ಹಿಂಡ್ಕೋಬೇಕಾಗುತ್ತೆ. ಒಂದು ಅರ್ಧ ಒಳ್ಳೆ ಹಿಂಡ್ಕೊಂಡ್ರೆ ಸಾಕು. ಡೈರೆಕ್ಟಾಗಿ ನೀವು ಮಿಕ್ಸಿ ಜಾರ್ಗೆ ಹಿಂಡ್ಕೋಬೋದು, ಇಲ್ಲಾಂದರೆ ಇದು ಮಸಾಲೆಯಲ್ಲಿ ನೀವು ಮಿಕ್ಸ್ ಮಾಡ್ಕೊಂಡು ಹಾಕ್ಕೋಬೋದು. ಸೊ ಈಗ ಇದನ್ನು ರುಬ್ಕೊಂಡು ಬರೋಣ. ನೋಡಿ, ಈಗ ರುಬ್ಕೊಂಡು ಬಂದಿದ್ದೀನಿ. ಈಗ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಬೇಡ ಅನ್ನೋರು ತೆಗೆದ್ಬಿಟ್ಟು ನೀವು ಬರೀ ಬೀಟ್ರೋಟ್ನ ರುಬ್ಕೋಬೋದು, ಇಲ್ಲ ತೆಂಗಿನಕಾಯಿ ಬೇಕು ಅನ್ನೋರು ಈ ರೀತಿಯಲ್ಲಿ ಮಾಡ್ಕೋಬೋದು. ಸೊ ಈಗ ಇದು ಬೀಟ್ರೋಟ್ ಚಟ್ನಿ ರೆಡಿಯಾಗಿದೆ. ಸೊ ನಾವು ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡೋಣ. ಆನ್ ಮಾಡ್ಕೊಂಡಿದ್ದೀನಿ. ಈಗ ಒನ್ ಟೇಬಲ್ ಸ್ಪೂನ್ ಅಷ್ಟು ಆಯಿಲು. ಈಗ ನಾವು ಸ್ವಲ್ಪ ಕಡಲೆಬೇಳೆ, ಹಾಗೆ ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು. ಈಗ ಒಗ್ಗರಣೆನ ನಾವು ಚಟ್ನಿಗೆ ಸೇರಿಸ್ಕೊಳ್ಳೋಣ. ನೋಡಿ, ಈಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಚಟ್ನಿ ಬೀಟ್ರೋಟ್ ಚಟ್ನಿ ರೆಡಿ ಆಯಿತು. ಹೇಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ ದೋಸೆ, ಚಪಾತಿ, ಇಡ್ಲಿಗೆಲ್ಲ. ನೀವು ಒಮ್ಮೆ ಟ್ರೈ ಮಾಡ್ಕೊಳ್ಳಿ. ಈಗ ನಾನು ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ ದೋಸೆ ಜೊತೆ. ನೋಡಿ ಹೇಗಿದೆ ಅಂತ ನೀವೇ ಹೇಳಬೇಕು, ಬಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹ್ಞೂ ತುಂಬ ಚೆನ್ನಾಗಿದೆ ಕಾಂಬಿನೇಷನು. ನೀವು ಕೂಡ ಒಮ್ಮೆ ಟ್ರೈ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವಾಗ ನೆಕ್ಸ್ಟು ನೆಕ್ಸ್ಟ್ ಚಟ್ನಿ ನೋಡೋಣ. ಸೊ ಇದು ಒಂದನೇದು, ಸೊ ಎರಡನೇದು ಕೂಡ ನೋಡೋಣ. ಬೀಟ್ರೋಟ್ ಚಟ್ನಿ ನೋಡಿದ್ರಲ್ಲ, ಅದು ಅನ್ನ, ಇಡ್ಲಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಚಟ್ನಿ ನಾವು ಬಂದ್ಬಿಟ್ಟು ನೋಡಿ, ಆರೆಂಜ್ ಸಿಪ್ಪೆ. ಸೊ ಆರೆಂಜ್ ಸಿಪ್ಪೆ ನಿಮ್ಮ ಮನೆಗಳಲ್ಲೆಲ್ಲ ತುಂಬ ವೇಸ್ಟಾಗಿ ಬಿಸಾಕ್ತಾ ಇರ್ಬೋದು. ಇವಾಗ ಸಮ್ಮರ್ ಟೈಮು ನಾವೆಲ್ಲ ತೊಗೊಂಡ್ಬರ್ತಾ ಇರ್ತೀವಿ ಮಕ್ಕಳಿಗೆ ಫುಡ್ಸು ಅವೆಲ್ಲ. ಸೊ ಸುಮ್ಮನೆ ವೇಸ್ಟ್ ಮಾಡಿ ಬಿಸಾಕ್ತೀರಾ, ಇದರಿಂದ ತುಂಬ ಯೂಸ್ಫುಲ್ ಆಗುತ್ತೆ. ಯಾಕೆಂದರೆ ಇದನ್ನು ನಾವು ಒಣಗಿಸಿ ನಾವು ಪೌಡರ್ ಮಾಡಿ ನಾವು ಫೇಸ್ಗೂ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಗ್ಲೋನೆಸ್ಸು ಬರುತ್ತೆ. ಸೊ ಹಾಗೆ ನಾವು ಇದನ್ನು ಚಟ್ನಿ ಕೂಡ ಮಾಡ್ಕೋಬೋದು, ಇದರಲ್ಲಿ ಗೊಜ್ಜು ಕೂಡ ಮಾಡ್ಬೋದು. ಇವನ್ ತುಂಬ ವರ್ಷಗಳಿಂದ ಹಳೆ ಕಾಲದ್ದು ಇದೆ.
ಇದು ಸಿಪ್ಪೆಯಲ್ಲಿ ಚಟ್ನಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಸೊ ಕೆಲವು ಮದುವೆ ಮನೆಗಳಲ್ಲೂ ಮಾಡ್ತಾರೆ. ಸೊ ನಾವು ಇದರಲ್ಲಿ ಚಟ್ನಿ ಮಾಡೋಣ, ಯಾವ ಥರ ಮಾಡೋದು ಅಂತ ನೋಡೋಣ. ಸೊ ಮೊದಲನೇದಾಗಿ ಇದನ್ನು ನೋಡಿ, ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಸೊ ಇದು ಸ್ವಲ್ಪ ಬಿಸಿಗಿಡೋಣ, ಸ್ವಲ್ಪ ಬಾಯ್ಲ್ ಆಗಲಿ. ನೋಡಿ, ನೀರು ಸ್ವಲ್ಪ ಬಿಸಿ ಆಗ್ತಾಯಿದೆ. ಈ ಟೈಮಲ್ಲಿ ನಾವು ಇದನ್ನು ಸೇರಿಸ್ಕೊಳ್ಳೋಣ. ಒಂದು ಐದು ನಿಮಿಷ ಚೆನ್ನಾಗಿ ಕುದೀಲಿ ಅಷ್ಟೇ, ಸ್ವಲ್ಪ ಬಿಸಿನೀರಲ್ಲಷ್ಟೇ, ಒಂದು ಐದು ನಿಮಿಷ ಅಷ್ಟೇ. ಸೊ ನಾವು ಕುದಿಯಿಸ್ಬೇಕು ಅಂತ ಏನಿಲ್ಲ, ನೀವು ಕುದ್ದಿರೋ ನೀರು ತೆಗೆದು ನಾವು ಇದನ್ನು ಒಂದು ಐದು ನಿಮಿಷ ಹಾಕಿ ತೆಗಿಬೋದು. ಹಾಗೆ ಇಲ್ಲಿ ನಾನು ಪ್ಯಾನ್ ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಅದೇ ಪ್ಯಾನ್ ಇಟ್ಕೊಂಡಿದ್ದೀನಿ ನಾನು, ಒಗ್ಗರಣೆಗೆ ಹಾಕಿದ್ನಲ್ಲ, ಸೊ ಅದನ್ನೇ ಸೊ ಮತ್ತೆ ತೊಳೆಯೋಕೆ ಹೋಗಿಲ್ಲ. ಸೊ ಇದಕ್ಕೆ ಸ್ವಲ್ಪ ನಾವೀಗ ಕಡಲೆಬೇಳೆ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು, ಹಾಗೆ ಒಂದು ಸ್ವಲ್ಪ ಉದ್ದಿನಕಾಳು, ಸ್ವಲ್ಪ ಆಯಿಲ್ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ ಸೇರಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು. ಸೊ ಈ ರೀತಿ ನಾವು ಚಟ್ನಿಗಳು ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಮಕ್ಕಳಿಗೆ ಆಗಲಿ ನಮಗೆ ಆಗಲಿ ಹೆಲ್ತ್ಫುಲ್ಲಾಗಿ ಚೆನ್ನಾಗಿರುತ್ತೆ. ಸೊ ನಾವು ಅದನ್ನೆಲ್ಲ ಎಸೆಯೋದು ಬೇಡ. ಸೊ ಅದರಿಂದ ಕೂಡ ಇಷ್ಟೊಂದು ಉಪಯೋಗಗಳಿದ್ದಾಗ ನಾವು ಯಾಕೆ ಯೂಸ್ ಮಾಡ್ಕೋಬಾರ್ದು ಹೇಳಿ. ಸೊ ಹಾಗೆ ನೀವು ಕಿತ್ತಳೆ ಹಣ್ಣು ಸಿಪ್ಪೆಗಳೆಲ್ಲ ಆರೆಂಜ್ ಸಿಪ್ಪೆ ಎಲ್ಲ ಇರುತ್ತಲ್ಲ, ಸೊ ಅದನ್ನು ಒಣಗಿಸಿಟ್ಕೊಳ್ಳಿ, ತುಂಬ ಒಳ್ಳೆಯದು. ಸ್ಟಾಕ್ ಮಾಡ್ಕೊಳ್ಳಿ, ಪೌಡ್ರ್ ಮಾಡಿ ಇಟ್ಕೊಂಡ್ರೆ ತುಂಬಾ ದಿನಗಳು ಬಾಳಿಕೆ ಬರುತ್ತೆ. ಈವನ್ ನಾನು ಅದನ್ನು ಒಂದು ರೆಸಿಪಿ, ಒಂದು ಟಿಪ್ಸ್ ಆಗಿ ಕೂಡ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ಒಂದು ವಿಡಿಯೋದಲ್ಲಿ, ಆರೆಂಜ್ ಸಿಪ್ಪೆಯಲ್ಲಿ ಏನು ಮಾಡೋದು ಅಂತ. ತುಂಬ ಯೂಸ್ಫುಲ್ ಆಗುತ್ತೆ. ನಾವಿಲ್ಲಿ ಆರೆಂಜ್ ಸಿಪ್ಪೆ ಬೇಯಿಸ್ಕೊಂಡಿದ್ದೆ, ಸ್ವಲ್ಪ ಕಿವುಚ್ಬಿಟ್ಟು ಸ್ವಲ್ಪ ಇದು ಮಾಡ್ಕೊಳ್ಳಿ. ಇದನ್ನು ತೆಗೆದು ನಾವು ಫ್ರೈ ಮಾಡ್ತಾ ಇದ್ದೀವಲ್ಲ, ಸೊ ಇದಕ್ಕೆ ಸೇರಿಸ್ಕೊಳ್ಳೋಣ. ಈ ಥರ ಈ ಥರ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ಸಿಪ್ಪೆಯಲ್ಲಿ ಒಂಥರ ಕಹಿ ಅಂಶ ಇರುತ್ತಲ್ವ, ಸೊ ಹಾಗಾಗಿ ನಾವು ಬಿಸಿನೀರಲ್ಲಿ ಹಾಕ್ಕೊಂಡು ಸ್ವಲ್ಪ ಅದನ್ನು ಹಿಂಡ್ಬಿಟ್ಟು ತೊಳೆದು ಇದರಲ್ಲಿ ಹಾಕೊಳ್ಳೋದ್ರಿಂದ ನಮ್ಗೆ ಆ ಥರ ಕಹಿ ಇದು ಬರಲ್ಲ, ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಆ ಕಾರಣಕ್ಕೋಸ್ಕರ ಬಿಸಿನೀರಲ್ಲಿ ಹಾಕೊಳ್ಳೋದು. ಹಾಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಸ್ವಲ್ಪ ಇದು ಬಾಡಲಿ ಅಷ್ಟೇ. ಹಾಗೆ ಇದಕ್ಕೆ ಸ್ವಲ್ಪ ನಾವು ತೆಂಗಿನಕಾಯಿ ಕೂಡ ಸೇರಿಸ್ಕೊಳ್ಳೋಣ. ನೀವು ತುರಿದ್ಬಿಟ್ಟಾದ್ರೂ ಹಾಕ್ಕೋಬೋದು, ಇಲ್ಲಾಂದರೆ ಹೀಗೇನೋ ಹಾಕ್ಕೋಬೋದು. ಹಾಗೆ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ಳೋಣ ಎಲ್ಲದನ್ನು. ಇದನ್ನು ಸಾಫ್ಟಾಗಿ ಪೇಸ್ಟ್ ಮಾಡ್ಕೊಂಡು ಬರ್ರಿ. ನಾವು ಮಾಮೂಲಿ ಚಟ್ನಿಗೆಲ್ಲ ಯಾವ ಥರ ರುಬ್ತೀವಿ ಅದೇ ಥರನೇ ರುಬ್ಕೋಬೇಕು. ಇದಕ್ಕೆ ನಾವು ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಳ್ಳೋಣ.
ಈಗ ರುಬ್ಕೊಂಡು ಬರೋಣ. ನೋಡಿ, ರುಬ್ಕೊಂಡು ಬಂದಾಗಿದೆ. ನೋಡಿ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೆಗಳಲ್ಲೂ ಮಾಡ್ಕೊಳ್ಳಿ ಒಂದ್ಸರಿ. ಡಿಫ್ರೆಂಟ್ ಡಿಫ್ರೆಂಟಾಗಿ ಚಟ್ನಿಗಳು ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಇಲ್ಲಿ ಪ್ಯಾನ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಆಯಿಲ್ನ ಸೇರಿಸ್ಕೊಳ್ಳಿ. ಸ್ವಲ್ಪನೇ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಒಂದು ನಾಲ್ಕೈದು ಕಾಳು ಅಷ್ಟು ಅಷ್ಟೇ ಉದ್ದಿನ ಕಾಳು. ಯಾಕೆಂದರೆ ನಾವು ರುಬ್ಬೋದಕ್ಕೂ ಎಲ್ಲ ಹಾಕಿರೋದ್ರಿಂದ ಜಾಸ್ತಿ ಏನು ಬೇಡ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು, ಹಾಗೆ ಸ್ವಲ್ಪ ಒಣಮೆಣಸಿನ್ಕಾಯಿ. ಸ್ವಲ್ಪ ಒಗ್ಗರಣೆ ನೀಟಾಗಿ ಬಾಡಿಸ್ಕೊಳ್ಳಿ. ಯಾಕೆಂದರೆ ಆಯಿಲ್ ಸ್ವಲ್ಪ ಹಾಕ್ಕೊಂಡಿದ್ದೀವಲ್ಲ, ಸೊ ಹಾಗಾಗಿ ಎಲ್ಲ ಕವರ್ ಆಗಲ್ಲ. ಸೊ ಇದಾಗಿದೆ. ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈ ರೀತಿ ನಿಮ್ಮ ಮನೇಲಿ ಕೂಡ ಡಿಫ್ರೆಂಟ್ ಆಗಿರುತ್ತೆ. ನೀವು ಯಾವುದ್ರಲ್ಲಿ ಮಾಡಿಕೊಟ್ಟಿದ್ದೀರಾ ಅಂತಲೇ ಗೊತ್ತಾಗಲ್ಲ, ಆ ಥರ ಇರುತ್ತೆ. ಬೇಕಾದರೆ ನಿಮ್ಮ ಮನೇಲಿ ನೀವು ಹೇಳ್ದೇನೆ, ಯಾರಿಗೂ ಹೇಳ್ದೇನೆ ನೀವು ಈ ರೀತಿ ಚಟ್ನಿಗಳು ಮಾಡಿ, ಆವಾಗ ಅವರೇ ಕಂಡುಹಿಡಿಯಲ್ಲ, ಆ ಥರ ಇರುತ್ತೆ. ಸೊ ಇದು ಚಪಾತಿ, ದೋಸೆ, ರೈಸು ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡ್ಕೊಳ್ಳಿ. ನೋಡಿ, ಹ್ಞೂ ಹ್ಞೂ ಅದೇ ಒಂದು ಡಿಫ್ರೆಂಟ್ ಫ್ಲೇವರು, ತುಂಬ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ನೀವು ಒಂದ್ಸರಿ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.